ಲೂಟಿ ಹೊಡಿತಾರೆ ಸರ್ಕಾರ ಲೂಟಿ ಹೊಡಿತಾರೆ ಇವತ್ತು ಏನಿಲ್ಲ ಅಂದರೆ ಕಾಂಗ್ರೆಸ್ ಸರ್ಕಾರ ಲೂಟಿ ಮಾಡ್ತಾರೆ ಇವರು ಅಷ್ಟು ಜಗತ್ತಲ್ಲಿ ಯಾರು ಮಾಡ್ತಾ ಇಲ್ಲ ಕಸಕ್ಕೆ ಟ್ಯಾಕ್ಸ್ ಕಟ್ಟಬೇಕು ಎಲ್ಲರೂ ಉಂಟೇನು ರೀ ನಮ್ಮಂಥ ಮುಟ್ಟಾಳರು ನಾವೇ ಕೆರೆ ತೊಗೊಂಡು ಹೊಡ್ಕೊಬೇಕು ಇವ್ನ ಗೆಲ್ಸಿದ್ದಕ್ಕೆ ನಾವು ಕೆರೆ ತೊಗೊಂಡು ಮಾಡ್ಕೊಬೇಕು ರೀ ಪಕ್ಕ ಕೆಟ್ಟು ಜನ ಅಂದರೆ ಇವರೇ ಜಗತ್ತಲ್ಲಿ ಜಗತ್ತಲ್ಲಿ ಯಾರು ಇಲ್ಲ ಮನುಷ್ಯ ಪ್ರತಿಯೊಂದು ಉಸಿರಾಡೋಕ್ಕೂ ಟ್ಯಾಕ್ಸು ಮನುಷ್ಯ ಶತ್ರು ಟ್ಯಾಕ್ಸು ಸರ್ಕಾರಕ್ಕೆ ಮುಂಡಾ ಮೋಸ್ಸು ಈ ಥರ ಮುಟ್ಟಾಡೋ ಸರ್ಕಾರ ಆಳ ಬದಲು ಎಲ್ಲ ಒಳ್ಳೆಯದು ಇವರು ಏನಕ್ಕೂ ಇಲ್ಲ ರೀ ಇವರು ನಮ್ಮ ದೇಶ ಹಾಳ್ಮಾಕ್ ಕಾಯ್ಕೊಂಡಿದ್ರು ಇವರು ಸ್ವಲ್ಪ ಆದ್ರೆ ಸರ್ಕಾರ ದಿವಾಳಿ ಮಾಡಿಬಿಟ್ಟು ಸ್ಟೇಟೇ ಮಾರ್ಬಿಟ್ಟು ಹೊಟ್ಟಿದ್ದಾರೆ ಒಬ್ಬೊಬ್ಬ ಒಬ್ಬೊಬ್ಬ ಮಿನಿಷ್ಟ್ರ ಸಾವಿರ ಸಾವಿರ ಕೋಟಿ ಎರ ಎರಡು ಸಾವಿರ ಮೂರು ಸಾವಿರ ಕೋಟಿ ಇವರಲ್ಲ ಏನು ಮಾಡ್ಕೊತಾರೆ ಚತ್ಮಿಲ್ ಅದೇ ಕಡತಾರ ಈಗ ಒಂದು ಕೆಲಸ ಮಾಡ್ಲಪ್ಪ ಅವ್ರು ನಿಜವಾಗ್ ಗಂಡು ಸ್ಥಾನ ಇದ್ರೆ ಇವಾಗ ರಾಜೀನಾಮೆ ಕೊಟ್ಬಿಡಿ ಪ್ರತಿಯೊಬ್ಬ ಮಿನಿಷ್ಟು ಸರ್ಕಾರ ಡಿರಾಸ್ ಮಾಡಿಬಿಟ್ಟು ಸರ್ಕಾರ ಗೆದ್ಬಿಡ್ಲಿ ಅವ್ರು ಸಾಯೋವರೆಗೂ ಅವ್ನ ಮನೇಲಿ ಜೀತ ಮಾಡ್ತೀನಿ ಅಲ್ಲಾರಿ ಜನ ಎಂತ ಮುಟ್ಟಾಡ್ರ್ ಮಾಡಿಬಿಟ್ರಲ್ರಿ ನಮ್ಮ ಕಾಂಗ್ರೆಸ್ದವರು ಹಾಲು ಮೊಸರಿನ ಬೆಲೆ ಎರಡು ರೂಪಾಯಿ ಎರಡು ಎರಡು ರೂಪಾಯಿ ಜಾಸ್ತಿ ಆಗಿದೆ ಅರ್ಧ ಅರ್ಧ ಗೆ ಆಮೇಲೆ ಬಿಬಿಎಂಪಿ ಬಿ ಟ್ಯಾಕ್ಸ್ ಹಾಕಿ ಎಲ್ಲದಕ್ಕೂ ಬೆಲೆ ಜಾಸ್ತಿ ಆಗ್ತಾ ಇದೆ ಏನು ಹೇಳ್ತೀರಾ ಸರ್ಕಾರಕ್ಕೆ ಅವ್ರ ಸರ್ಕಾರಕ್ಕೆ ಮುಂಡಾ ಮೋಸ್ತು ಅಲ್ಲಾರಿ ಇವತ್ತು ಇಲ್ಲ ಜನಗಳು ಒದ್ದಾಡ್ತಾರೆ ಹಾಲು ಮೊಸರು ಕೆ ಬಿ ಇದಕ್ಕೆ ಹೋಗಿ ನಾವು ಇವ್ರನ್ನೆಲ್ಲ ಹೋಗಿ ಗೆಲ್ಸ್ಕೊಂಡು ನಮ್ಮಂತ ಮುಟ್ಟಾಡ್ರ್ ನಾವೇ ಕೆರೆ ತೊಗೊಂಡು ಹೊಡ್ಕೊಬೇಕು ಇವ್ರ ಗೆಲ್ಸಿದಕ್ಕೆ ನಾವು ಕೆರೆ ತೊಗೊಂಡು ಒಡ್ಕೊಬೇಕು ರೀ ಅಲ್ಲರಿ ಅವ್ರು ಇರೋ ಸರಿ ಇಲ್ಲ ತಿಂತಾರೆ ಅಂತ ಕಳಿಸ್ತವೆ ಇವರು ಮುಚ್ಚಿದಲ್ಲಿ ತಿಂತಾರೆ ಸರಿನಾ ಮಾಡೋಕ್ಕಲ್ಸ ಅಲ್ಲ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಯಾರೋ ಕೇಳಿದ್ರ ಬಸ್ ಚಾರ್ಜ್ ಕಮ್ಮಿ ಮಾಡಿ ಅಂತ ಯಾರು ಕೇಳಿದ್ರ ಇನ್ನು ಸ್ವಲ್ಪ ಅವ್ರು ತೀಟ ತಿಸ್ಕೊಂಡು ಹೋಗೋದು ಸರ ಸರ್ಕಾರ ಗೆಲ್ಲಬೇಕು ಅಷ್ಟೇ ಇವರು ಕಾಂಗ್ರೆಸ್ಗೆ ಬುಡ್ಸಮೇತ ಕಿತ್ತಾಕ್ ಬಿಡ್ತಾರೆ ನಮ್ಮ ಬರ್ಕೊಡ್ತೀನಿ ಹೇಳಿ ಕಿತ್ತಾಕ್ತಾರೆ ಇವತ್ತು ಕಿತ್ಕಾ ಕಿತ್ತಾಡ್ತಾರೆ ಅದಕ್ಕೋಸ್ಕರ ಇವರು ಬಂದಿರೋದು ಕಾಂಗ್ರೆಸ್ಗೆ ಕಾಂಗ್ರೆಸ್ ಹಾಳು ಮಾಡೋಕೆ ಇವರೇ ಕಾರಣಕರ್ತರು ಮುಟ್ಟಾಡ್ರು ಇಂಥ ಮುಟ್ಟಾಡ್ರು ನಮ್ಮ ಜನ ಮುಟ್ಟಾಡ್ರ ಜರ ಆ ಪಕ್ಕ ಅದಿ ಕೆಟ್ಟು ಜನ ಅಂದರೆ ಇವರೈತೆ ಜಗತ್ತಲ್ಲಿ ಇನ್ನು ಯಾರೂ ಇಲ್ಲ ಇರೋದೇ ಮೂರು ಸ್ಟೇಟಲ್ಲಿ ಇವರು ಅದು ದಿವಾಳಿ ಆಗೋಕ್ಕೋಸ್ಕರ ಇದು ಸರ್ಕಾರನ ಈ ಥರ ಮಾಡ್ತಾವ್ರೆ ಜನ ಲೋಕ ಲೂಟಿ ಹೊಡಿತಾರೆ ಸರ್ಕಾರ ಲೂಟಿ ಹೊಡಿತಾರೆ ಇವತ್ತು ಏನಿಲ್ಲ ಅಂದರೆ ಕಾಂಗ್ರೆಸ್ ಸರ್ಕಾರ ಲೂಟಿ ಮಾಡ್ತಾರೆ ಅಷ್ಟು ಜಗತ್ತಲ್ಲಿ ಯಾರೂ ಕೆ ಕೆಬಿದು ಫ್ರೀ ಅಂತ ಕೊಟ್ಟರು ಕೆ ಬಿ ಬಡವ್ರ ಬಗ್ಗೆ ಜಾಸ್ತಿ ಮಾಡಿದ್ರು ಅಲ್ಲ ನಮ್ಮದು ಇನ್ನೂರೈವತ್ತೆಂಟು ಮೀಟ್ರ್ ಹೊಡ್ತದೆ ನಾವು ಬಡವರು ಕಟ್ಟೋಕ್ಕಾಗಲ್ಲ ಎಲ್ಲಪ್ಪ ತಂದು ಕಟ್ಟನ ಕೆ ಬಿ ಎಲ್ಲ ಪ್ರತಿ ಒಂದರಲ್ಲೂ ಒಂದು ತರಕಾರಿ ತೊಗೋಬೇಕಾದ್ರೆ ಒಂದು ಕೆ ಜಿ ಅಕ್ಕಿ ಬಂದು ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ನೂರು ರೂಪಾಯಿ ಆಗ್ಬೇಕು ಇವಾಗ ಅರವತ್ತು ರೂಪಾಯಿಗೆ ಸಿಗ್ತಾಯ್ತಿ ಇವಾಗ ನೂರು ರೂಪಾಯಿ ಆಯಿತು ಎಷ್ಟು ಜಾಸ್ತಿ ಆಯಿತು ಅರವತ್ತಕ್ಕೂ ನೂರು ರೂಪಾಯಿ ಎಷ್ಟಪ್ಪ ಆಯ್ತು ಸರ್ ನಲ್ವತ್ತು ರೂಪಾಯಿ ಜಾಸ್ತಿ ಆಯಿತು ಒಂದು ಕೆ ಜಿ ಅಕ್ಕಿ ಮೇಲೆ ನಲ್ವತ್ತು ರೂಪಾಯಿ ಜಾಸ್ತಿ ಆಯಿತು ಅಂದರೆ ಒಂದು ಯೂನಿಟ್ ಮೇಲೆ ಎಷ್ಟು ಜಾಸ್ತಿ ಆಯಿತು ಮುಂಚೆ ಎರಡು ರೂಪಾಯಿ ಜಾಸ್ತಿ ಮಾಡಿದ್ರೆ ಇವಾಗ ಆರು ರೂಪಾಯಿ ಜಾಸ್ತಿ ಮಾಡಿದ್ರೆ ಡೀಸೆಲ್ ಮೇಲೆ ಜಾಸ್ತಿ ಮಾಡಿದ್ರೆ ಏನು ರೀ ಕಮ್ಮಿ ಮಾಡ್ತಾವ್ರೆ ಪಾರ್ಕ್ ಒಳಗಡೆ ಬರೋಕ್ಕೆ ನಮ್ಮಂತ ಹಿರಿಯ ನಾಗರಿಕ ಬಂದು ರಸ್ತೆಗಳಕೋಸ್ಕರ ನನಗೆ ಎಂಬತ್ತು ವರ್ಷ ಒಳಗಡೆ ಕೂತ್ಕೊಳ್ಳೋಕ್ಕೆ ಒಂದು ಟ್ಯಾಕ್ಸ್ ಕಟ್ಟಬೇಕು ನಮ್ಮ ತಿಂಡಿಕೆಯಲ್ಲಿ ಎಲ್ಲ ಪತ್ತೊಂದು ಕಡೆ ಟ್ಯಾಕ್ಸ್ ಕಟ್ಟೋಣ ಅದೇಲ್ದಿರ ಇವಾಗ ಟ್ಯಾಕ್ಸ್ ಕಸ ಕಸಕ್ಕೆ ಟ್ಯಾಕ್ಸ್ ಕಟ್ಟಬೇಕು ಇಲ್ಲನೂ ಉಂಟೇನು ರೀ ಇವ್ರ ಏನು ಫ್ರೀಯಾಗಿ ಇರೋದು ಗಾಳಿ ಒಂದು ಕೊಡ್ತಾಯ್ರೆ ಗಾಳಿ ಒಂದು ಸರ್ಕಾರ ದೇವ್ರು ಕೊಡ್ತಾಯಿರೋ ದೇವರು ದೇವ್ರು ಇರೋ ಸಹ ಗಾಳಿಗೂ ಕೂಡ ಇವರು ಟ್ಯಾಕ್ಸ್ ಹಾಕ್ತಾರೆ ಏನು ಟ್ಯಾಕ್ಸ್ ಹಾಕಿಲ್ಲ ಮನುಷ್ಯ ಪ್ರತಿಯೊಂದು ಉಸಿರಾಡೋಕ್ಕೂ ಟ್ಯಾಕ್ಸು ಮನುಷ್ಯ ಸತ್ರು ಟ್ಯಾಕ್ಸು ಮನುಷ್ಯ ಸತ್ರಿ ಸುಮ್ಮನೆ ತೊಡಗಿ ಮಣ್ಣು ಮಾಡೋಕ್ಕಾಗ್ತದೆ ಇವಾಗ ಏನು ಮಾಡ್ತಾರೆ ಕಷ್ಟಪಟ್ಟು ಮಗು ಮಕ್ಳು ಸುರು ಕೂಡ ಟ್ಯಾಕ್ಸ್ ಕಟ್ಟಬೇಕು ಡೆತ್ ಸರ್ಟಿಫಿಕೇಟ್ ಓಕೆ ಟ್ಯಾಕ್ಸ್ ಕಟ್ಟಬೇಕಾ ಏನಪ್ಪ ಇವರು ಉದ್ಧಾರ ಮಾಡಿದ್ರು ಇವರು ಸರ್ಕಾರ ನಡೆಸ್ತೀವಿ ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲಿಗೆ ವಯಸ್ಸಾದವ್ರಿಗೆಲ್ಲ ಫ್ರೀ ಹಾರ್ಟ್ ಆಪ್ರೇಷನ್ಗೆ ಕ್ಯಾನ್ಸರ್ನವ್ರಿಗೆ ಅವ್ರಿಗೆಲ್ಲ ಫ್ರೀ ಮಾಡಿ ಎಜುಕೇಷನ್ ಫ್ರೀ ಮಾಡಿ ಸರ್ಕಾರ ಇವ್ರಿಗೆ ಸರ್ಕಾರ ಬರ್ತಿತ್ತು ಈ ಥರ ಮುಟ್ಟಾಳು ಸರ್ಕಾರ ಆಳ ಬದಲು ಎಲ್ಲ ಒಳ್ಳೆಯದು ಇವರು ಏನಕ್ಕೂ ಲಾಯಕ್ಕಿಲ್ಲ ರೀ ಇವರು ನಮ್ಮ ದೇಶ ಹಾಳು ಮಾಡೋಕ್ಕೆ ಕಾಯ್ಕೊಂಡಿದ್ರು ಇವರು ನಮ್ಮ ದೇಶ ಹಾಳು ಮಾಡೋಕ್ಕೆ ಇವರೇ ಸಾಕು ಇನ್ನೇನು ಬೇಡ ಯಾರು ಬೇಡ ಸ್ವಲ್ಪ ಆದರೆ ಸರ್ಕಾರ ದಿವಾಳಿ ಮಾಡಿಬಿಟ್ಟು ಸ್ಟೇಟೇ ಮಾರ್ಬಿಟ್ಟು ಹೊಟ್ಟಾರೆ ಕರ್ನಾಟಕ ಸ್ಟೇಟ್ ಬಾರಕ್ಕಿಂತ ಸ್ವಲ್ಪ ಸಾಕು ರೀ ಏನಕ್ಕೆ ಬೇಕು ರೀ ಇವ್ರಿಗೆ ಸಾವಿರಾರು ಕೋಟಿ ಅವರೆಲ್ಲ ಇವ್ರ ಏನಕ್ಕೆ ಬೇಕು ರೀ ಒಂದು ಒಬ್ಬೊಬ್ಬ ಒಬ್ಬೊಬ್ಬ ಮಿನಿಸ್ಟ್ರ್ ಸಾವಿರ ಸಾವಿರ ಕೋಟಿ ಎರಡೆರಡು ಸಾವಿರ ಮೂರು ಸಾವಿರ ಕೋಟಿ ಇವರಲ್ಲ ಏನು ಮಾಡ್ಕೊತಾರೆ ಚತ್ತಮಲ್ಲಿ ಮೇಲೆ ಕೊಡುತ್ತಾರ ತಿನ್ನೋದಂತೂ ಅನ್ನ ಅದಕ್ಕೂ ಶುಗರು ನೋವು ನನಗೆ ಸಾಯ್ತಾರೆ ಪಾಪಿಗಳು ಏನು ತೊಗೊಂಡ್ರೆ ಇವರು ಏನು ಕ್ರೀ ಬೇಕು ಇವ್ರಿಗೆಲ್ಲ ಇಷ್ಟನ್ನಣ್ಣ ಮನಗೆ ಜಾಗ ಇಲ್ಲ ಅವರೇ ಅವ್ರೆ ತಿನ್ನೋಕನ್ನ ಎಲ್ಲ ಫುಟ್ಪಾತ್ನಲ್ಲಿ ಭಿಕ್ಷೆ ಬಿಡ್ತಾರೆ ಅಂತವ್ರಿಗೆ ಎಲ್ಪ್ ಮಾಡ್ರಿ ನೀವು ಏನು ಮಾಡ್ತಾ ಇದ್ದೀರಿ ನೀವು ಬಸ್ ಪಾಸ್ ಮಾಡಿಬಿಟ್ಟು ಎರಡು ಸಾವಿರ ರೂಪಾಯಿ ಕೊಟ್ಬಿಡ್ತೀನಿ ಬಿಡ್ತೀನಿ ಸುಮ್ಮ ಸುಮ್ಮನೆ ಕಣ್ಣು ಹೊರಿಸ್ಬಿಟ್ಟು ಆ ಎರಡು ಸಾವಿರ ರೂಪಾಯಿ ಸರಿಯಾಗಿ ಬರ್ತಾಯಿಲ್ಲ ಒಂದು ರೂಪಾಯಿ ಒಂದು ರೂಪಾಯಿ ಕೊಡ್ತೀವಿ ಅಂತ ಕಣ್ಣು ವರ್ಸಿಬಿಟ್ಟು ಅವರು ಲೂಟಿ ಹೊಡೀತಾರ್ದಷ್ಟಪ್ಪ ನೂರಾರು ಕೋಟಿ ಲೂಟಿ ಹೊಡಿತಾರೆ ಕಪ್ಪ ಬೇಕು ಇದೆಲ್ಲ ನಾವೇನೋ ತಿರು ನಿಜವಾಗ್ಲೂ ಹೇಳ್ತೀನಿ ಬಿ ಜೆ ಪಿಯವರೆಲ್ಲ ಅಧ್ವಾನ ಮಾಡಿಬಿಟ್ರು ಸ್ಟೇಟ್ ಹಾಳು ಮಾಡ್ಬಿಟ್ರಲ್ಲಪ್ಪ ಅಂತೇಳಿ ಕಾಂಗ್ರೆಸ್ ಕೆಲಸಿಕೊಂಡು ಅಲ್ಲೇನಪ್ಪ ಇವರು ಪಕ್ಕ ಅಸ್ ಅತ್ತಿ ಅಪ್ಪ ಅವರು ಈಗ ನೆಕ್ಸ್ಟ್ ಇವರು ಎಲ್ಲಿ ಕೇಳ್ತಾರೆ ಈಗ ಒಂದು ಕೆಲಸ ಮಾಡ್ಲಪ್ಪ ಅವ್ರು ನಿಜವಾಗ್ ಗಂಡು ಸ್ಥಾನ ಇದ್ದರೆ ಇವಾಗ ರಾಜೀನಾಮೆ ಕೊಟ್ಬಿಡ್ಲಿ ಪ್ರತಿಯೊಬ್ಬ ಮಿನಿಸ್ಟ್ರೂ ರಾಜೀನಾಮೆ ಎಮ್ ಎಲ್ ಸಿ ಪೂರ್ತಿ ಸರ್ಕಾರ ಡಿವಾಜ್ ಮಾಡಿಬಿಟ್ಟು ಸರ್ಕಾರದ ಗೆದ್ದು ಬಿಡಲಿರಿ ಅವ್ರ ಸಾಯಿ ಅವ್ನ ಮನೇಲಿ ಜೀತ ಮಾಡ್ತೀನಿ ನಾನು ನಾನು ಸಾಯವರೆಗೂ ಪುಕ್ಕಟ್ಟೆ ಹೋಗಿ ಜೀದ ಮಾಡ್ತೀನಿ ನಾನು ಅವ್ರು ಬಚ್ಚಲು ಬಾಸ್ತೀನಿ ನಾನು ಆಗ್ಬೋದಾ ಸರ್ಕಾರ ರೀನ್ ಕೊಟ್ಬಿಡ್ಲಿ ಇವಾಗ ಡಿಸಾಲ್ವ್ ಮಾಡಲಿ ಸರ್ಕಾರ ರಚನೆ ಮಾಡಿ ಎಲೆಕ್ಷನ್ಗೆ ಹೋಗ್ಲಿ ಅಲ್ಲ ರೀ ಜನ ಎಂಥ ಮುಟ್ಟಾಡ್ರ್ ಮಾಡಿಬಿಟ್ರಲ್ಲ ರೀ ನಮ್ಮ ಕಾಂಗ್ರೆಸ್ನವರು ಇವರೇನೋ ಒಳ್ಳೆಯವರು ಕಾಂಗ್ರೆಸ್ ಕೆಲಸ್ತಾರಲ್ಲ ಸರ್ಕಾರ ಆಳ್ತಾರಲ್ಲ ದೇಶ ಆಳ್ತಾರಲ್ಲ ಅಂತ ಕರ್ಕೊಂಡು ಹೋಗಿ ನಾವು ಓಟ್ ಹಾಕಿದ್ರೆ ಈ ಥರ ಮಾಡಿದ್ರಲ್ಲ ಸರಿನಾ ಮನುಷ್ಯನ ಕಣ್ಣಲ್ಲಿ ನೀರು ಬರಲ್ಲ ರೀ ರಕ್ತ ಬರ್ತಾ ಇದೆ ರಕ್ತ ಬರ್ತದೆ ಚೆನ್ನಾಗಿರೋ ರೋಡ್ಗಳನ್ನೆಲ್ಲ ಕಿತ್ತಾಕ್ಬಿಟ್ಟು ಜನಗಳು ಓಡಾಡ ಓಡಾಡಂಗಿಲ್ಲ ಡಬಲ್ ಡಬಲ್ ಕ ಮಾಡ್ತಾರೆ ಕಿತ್ತಾಕ್ಬಿಟ್ರು ಇವಾಗ ನೆಕ್ಸ್ಟ್ ಎಲೆಕ್ಷನ್ ಬರಬೇಕಲ್ಲ ಪೆರಡುವರೆ ಅಷ್ಟಕ್ಕೆ ಎಲೆಕ್ಷನ್ ಬರ್ತದಲ್ಲ ಅವ್ರು ದುಡ್ಡು ಬೇಕಲ್ಲ ಎಲ್ಲ ಪ್ರತಿಯೊಬ್ಬರು ದುಡ್ಡು ಮಾಡ್ತಾವ್ರೆ ಕೆಲಸ ಅಂತ ನಮ್ಮಪ್ಪ ಒಂದು ಪೈಸ್ತಿ ಕೆಲಸ ಮಾಡ್ತಾ ಇಲ್ಲ ಹಾಳು ಮಾಡಾಕ್ಬಿಟ್ರು ದೇಶ ಕರ್ನಾಟಕ ಸ್ಟೇಟ್ನ ಇನ್ನೇನು ಮೂರು ಸ್ಟೇಟಲ್ಲೂ ಕಡ ಅದನ್ನು ಹಾಳು ಮಾಡ್ಬಿಟ್ಟು ನಾವೆಲ್ಲ ಹಿರಿಯ ಏನೋ ದೊಡ್ಡದಾಗಿ ನಮ್ಮ ಕಾಂಗ್ರೆಸ್ ಕಾಂಗ್ರೆಸ್ಸರು ಉದ್ಧಾರ ಮಾಡ್ತಾನಂತೆಲ್ಲ ಹೋಗಿ ಓಟಾಗಿ ಗೆಲ್ಸ್ಕೊಂಡು ಇವರೆಲ್ಲ ಮಾಡ್ತಾವ್ರೆ ಚೆನ್ನಾಗಿ ಮಾಡ್ತಾವ್ರೆ ಇನ್ನೊಂದು ಸ್ವಲ್ಪ ಅದಕ್ಕೆ ಸರ್ಕಾರ ಮಾರುಬಿಟ್ಟು ಸರಿ